ಅದ್ರ ಜೊತೆಗೆ ಇವತ್ತು ಕೆಲವು ವಿಚಾರಗಳಲ್ಲಿ ತಾಲೂಕಿನಲ್ಲಿ ಒಂದು ಆಡಳಿತ ಬೇರೆ ದಿಕ್ಕಿಗೆ ಸಾಗ್ತಾ ಇದೆ. ಯಾವುದೇ ಸಾರ್ವಜನಿಕರ ಕೆಲಸಗಳು ತಾಲೂಕು ಕಚೇರಿಯಲ್ಲಾಗ್ಲಿ, ತಾಲೂಕು ಪಂಚಾಯತಿನಲ್ಲಾಗ್ಲಿ, ಅಥವಾ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಾಗ್ಲಿ ಇವತ್ತು ಯಾವುದು ಸಮರ್ಪಕವಾಗಿ ನಡೀತಾ ಇಲ್ಲ ಅಂತೇಳಿ ಸಾರ್ವಜನಿಕರೇ ಇವತ್ತು ನಮ್ಮ ಮುಂದೆ ದೂರ್ತಾ ಇರ್ತಕ್ಕಂಥದ್ದು ಹಲವಾರು ಪ್ರಕರಣಗಳು ನಮ್ಮ ಕಣ್ಣು ಮುಂದೆ ಇದ್ದಾವೆ. ಇವತ್ತು ಪೊಲೀಸ್ ವ್ಯವಸ್ಥೆ ಪೊಲೀಸ್ ವ್ಯವಸ್ಥೆ ಒಬ್ಬ ಅವರು ಯೂಟ್ಯೂಬರ್ ಆಗಿರ್ಬೋದು, ಅಥವಾ ಮಾಧ್ಯಮದ ಸ್ನೇಹಿತರಾಗಿರ್ಬೋದು, ಅಥವಾ ಲೋಕಲ್ ಪತ್ರಿಕೆಯವರಾಗಿರ್ಬೋದು, ಅಥವಾ ರಾಷ್ಟ್ರೀಯ ಪಕ್ಷದ ಪತ್ರಕಾರ ಪತ್ರಕರ್ತರಾಗಿರ್ಬೋದು, ಅವರನ್ನ ದೌರ್ಜನ್ಯದ ಮುಖಾಂತರ ಎದುರಿಸ್ತಕ್ಕಂಥ ಕೆಲಸವನ್ನ ಪೊಲೀಸ್ ವ್ಯವಸ್ಥೆನ ಬಿಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದನ್ನ ನಾನು ಉಗ್ರವಾಗಿ ಖಂಡಿಸ್ತೇನೆ. ಯಾವುದೇ ಮಾಧ್ಯಮದ ಸ್ನೇಹಿತನನ್ನಾಗ್ಲಿ, ಮಾಧ್ಯಮದ ಗೆಳೆಯರನ್ನಾಗ್ಲಿ ಅವ್ರಿಗೆ ಸ್ವತಂತ್ರ ಐತೆ. ಅವ್ರು ಯಾವುದೇ ವಿಚಾರವನ್ನ ಸಮಾಜದಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಸ್ವತಂತ್ರ ಐತೆ, ಅವ್ರು ಹೇಳಲಿಕ್ಕೆ ಅವ್ರಿಗೆ ಸ್ವತಂತ್ರ ಐತೆ. ಅದನ್ನ ಹತ್ತಿಕ್ತಕ್ಕಂಥ ಕೆಲಸ ನಾನು ನೋಡ್ತಾ ಇರೋದು ಈ ತಾಲೂಕಿನಲ್ಲಿ ಇದೆ ಮೊದಲು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದನ್ನ ನಾನು ಖಂಡಿಸ್ತಾ ಇದ್ದೀನಿ. ಒಬ್ಬ ಮಾಧ್ಯಮ ಮಿತ್ರನನ್ನ ಪೊಲೀಸ್ ಜೀಪ್ನಲ್ಲಿ ನಾಲ್ಕೈದು ಜನ ಹೋಗಿ ಮನೆ ಹತ್ರ ಅವ್ರು ಇಲ್ದೇ ಇರುವಂತ ಸಂದರ್ಭದಲ್ಲಿ ಅವರ ಮಹಿಳೆಯರಿಗೆ, ಅವ್ರ ಮನೆಯ ತಾಯಂದಿರಿಗೆ ಎದುರಿಸ್ತಕ್ಕಂಥ ಕೆಲಸವನ್ನ, ಬೆದರಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಿರ್ತಕ್ಕಂಥದ್ದು ಇದು ಖಂಡನೀಯ. ಅವ್ರು ಏನೇ ಹೇಳಿ ಅದನ್ನ ಯಾವ್ದರ ಮುಖಾಂತರ ಅವರು ಲೀಗಲ್ ಆಗಿ ಫೈಟ್ ಮಾಡಬೇಕು. ಯಾವ ವ್ಯಕ್ತಿಗೆ ಒಂದ್ ವೇಳೆ ತೇಜೋವಧೆ ಆಗಿರ್ತದೆ ಅಂತ ಇಟ್ಕೊಳ್ಳಿ, ಪತ್ರಿಕಾ ಮಾಧ್ಯಮದವರಿಂದ ತೇಜೋವಧೆ ಆಗಿರ್ತದೆ, ನಿಮ್ಗೆ ಕೋರ್ಟ್ ಇದೆ, ಹೋಗಿ ಮಾನನಷ್ಟ ಮೊಕದ್ದಮೆ ಹಾಕ್ಬೇಕಾ, ಅವ್ರ ಮೇಲೆ ಏನು ರಿಕವರಿ ಹಾಕ್ಬೇಕಾ ಮಾಡಿ. ನಿಮಗ್ ಕಾನೂನಿದೆ, ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಇದೆ, ಅದು ಹೊರತುಪಡಿಸಿ ನೀವು ಪೊಲೀಸ್ನವ್ರು ಬಿಟ್ಟು ಎದುರಿಸ್ತಕ್ಕಂಥದ್ದು. ಇವತ್ತೇನು ಎರಡು ಪೊಲೀಸ್ ಸ್ಟೇಷನ್ ಅಲ್ಲಿ ಎರಡು ಎಸ್ ಐ ಡಮ್ಮಿ ಪೋಸ್ಟ್ಗಳು ನಡೀತಾ ಇದ್ದಾವೆ ಈ ತಾಲೂಕು. ಕೇವಲ ಶಾಸಕರಿಗೆ ಎಸ್ಕಾಟ್ ಕೊಡ್ಲಿಕ್ಕೆ ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ ಈ ತಾಲೂಕು. ಬರೀ ಎಸ್ಕಾಟ್ ಅಷ್ಟೇ, ಪೈಲಟ್ ಎಸ್ಕಾಟ್, ಮುಂದೆ ಒಂದು ಜೀಪ್ ಹಾಕೊಳ್ಳೋದು, ಹಿಂದೆ ಒಂದು ಜೀಪ್ ಹಾಕೊಳ್ಳೋದು.
ನಾವು ನಿಮ್ಗೆ ಅಧಿಕಾರ ಇದೆ, ನಿಮ್ಗೆ ಸರ್ಕಾರ ಮಂಜೂರು ಮಾಡಿದ್ರೆ ನೀವು ಹಾಕೊಂಡು ಓಡಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಅಧಿಕಾರ ಕೊಟ್ಟಿದ್ದಾರೆ, ನಿಮ್ಗೆ ಅಧಿಕಾರ ಇದೆ, ಮಾಡಿ. ಆದ್ರೆ ಏನ್ ಯಾವ್ದಕ್ಕಾಗಿ ಇದು ಕೊಟ್ಟಿದ್ದಾರೆ ನಿಮ್ಗೆ? ಪೊಲೀಸ್ನವರು ಏನ್ ಕೆಲಸ ಮಾಡ್ತಾ ಇದ್ದೀರಿ ಅಂತ ನಾನು ಇವತ್ತು ನಿಮ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಅಲ್ಗೂರ್ ಸ್ಟೇಷನ್, ಬೆಳಕವಾಡಿ ಸ್ಟೇಷನ್, ಅಲ್ಲಿರ್ತಕ್ಕಂಥ S I, sub inspector double star ಏನ್ ಕೆಲಸ ಮಾಡ್ತಾ ಇದ್ದಾರೆ? ಯಾರೋ ಒಬ್ಬರ ಅಂಟಿಯಂತೆ ಇವತ್ತು ಕೆಲಸ ಮಾಡ್ತಾರೆ. ಯಾರೋ ಒಬ್ರು ಫೋನ್ ಮಾಡಿದ್ರೆ ಮೇಲಧಿಕಾರಿ ಆಗ ಎಫ್ I R ಮಾಡೋದು. ಅವ್ರೇನ್ ಹೇಳ್ತಾರೆ, ಒಬ್ಬ ಮಾಧ್ಯಮದವರು ನಮ್ಗೆ ಈಗ ಬರ್ದಾರ ಪತ್ರಿಕೆಯಲ್ಲಿ ಹೋಗಿ ಎದುರಿಸಿ ಅಂದ್ರೆ ಅವ್ರನ್ನ ಎದುರಿಸೋದು. ಈ ಕೆಲಸ ನಡೀತಾ ಇದೆ ಈ ತಾಲೂಕಿನಲ್ಲಿ ನಡೀತಾ ಇರೋದು. ಇದು ತಾಲೂಕಿನಲ್ಲಿ ಇಂಥ ದೌರ್ಜನ್ಯ ನಡೀತಾ ಇದೆ, ಇದು ನಿರಂತರವಾಗಿ ನಡೀತಾ ಇದೆ, ನಾವು ನೋಡ್ತಾ ಇದ್ದೇವೆ. ನಾನು ಯಾವತ್ತೂ ಕೂಡ ಪದೇ ಪದೇ ಪ್ರಶ್ನೆಯಲ್ಲಿ ಬಂದು ಮಾತನಾಡ್ತಕ್ಕಂಥದ್ದು ಹೇಳ್ಬಾರ್ದು ಅಂತಕ್ಕಂಥದ್ದನ್ನ ನಾನು ಹೇಳ್ ಹೇಳ್ತಾ ಇದ್ದೇನೆ. ಜೊತೆಗೆ ಈಗ ಒಂದು ವಾರದಿಂದ ಸರ್ಕಾರದಿಂದ ಆದೇಶ ಆಗಿದೆ, ಅನ್ನದಾನಿ ಬಡಾವಣೆ ಅಂತ ಹೇಳಿ ಒಂದು ಬೋರ್ಡ್ ಹಾಕಿದ್ದಾರೆ. ಮೊದಲು ಬಡಾವಣೆ ಬೋರ್ಡ್ ಹಾಕಿದ್ರು, ಹೊಡೆದಾಕಿದ್ರು. ಅದಾದ್ಮೇಲೆ ಈಗ ಆ ವೀರೇಶ್ವರ ದೇವಸ್ಥಾನದ ಆರ್ಚ್ ಹತ್ರ ಬಡಾವಣೆಗೆ ದಾರಿ ಅಂತ ಹಾಕಿರ್ತಕ್ಕಂಥ ಸೂಚನೆ ಕೊಡ್ತಕ್ಕಂಥ ಸೂಚನಾ ಫಲಕವನ್ನ, ಸಿಮೆಂಟ್ ನಲ್ಲಿ ತಯಾರು ಮಾಡಿದಂತ ಸೂಚನಾ ಫಲಕವನ್ನ ಹೊಡೆದಾಕಿದ್ರು. ಅದ್ರ ಬಗ್ಗೆ ಕಂಪ್ಲೇಂಟ್ ಆಗಿದೆ, ಎಫ್ I R ಆಗಿದೆ. ಆಡ್ಲಿ ಸರ್ಕಲ್ ನಲ್ಲಿ ಐಮಾಸ್ ಲೈಟ್ ನ ಉದ್ಘಾಟನೆ ಮಾಡುವಾಗ ನಾಮಫಲಕ ಹಾಕಿದ್ರೆ ಅದನ್ನು ಹೊಡೆದಾಕಿದ್ದಾರೆ. ಅಂಬೇಡ್ಕರ್ ಭವನದಲ್ಲಿ ನಾಮಫಲಕವನ್ನ ಕಿತ್ತಾಕ್ಸಿದ್ರು. ಏನ್ ನಡೀತಿದೆ ಈ ತಾಲೂಕಿನಲ್ಲಿ ಅನ್ನೋದನ್ನ ಆಡಳಿತ ನಡೆಸ್ತಾ ಇರ್ತಕ್ಕಂಥವ್ರು ಹೇಳ್ಬೇಕೀಗ. ದೌರ್ಜನ್ಯನೇ ಮಾಡ್ಕೊಂಡು ಅಧಿಕಾರ ಮಾಡ್ತೀಯನಪ್ಪ ನೀನು, ದೌರ್ಜನ್ಯ ಮಾಡ್ಕೊಂಡೆ ಅಧಿಕಾರ ಮಾಡ್ತೀಯ? ಇವತ್ತು ಪುರಸಭೆಯವರು ಬೋರ್ಡ್ ಹೊಡೆದಾಕಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸ್ನವರು ಇನ್ನೂವರೆಗೂ ಕೂಡ ಯಾರು ಹೊಡೆದಾಕಿದ್ದಾರೆ ಅಥವಾ ವೆಹಿಕಲ್ ಗುದ್ದಿ ಹೊಡೆದೋಗಿದ್ಯಾ ಅಥವಾ ಗುದ್ದಿದಾರ, ಏನು ಆಕ್ಷನ್ ತಗೊಂಡಿಲ್ಲ ಇನ್ನೂವರೆಗೂ ಕೂಡ ಪೊಲೀಸ್ನವರು. ನಾನು ಎಸ್ ಪಿ ಮಾತಾಡ್ದೆ, ಡಿ ಸಿಗ್ ಮಾತಾಡ್ದೆ, ಎ ಸಿಗ್ ಮಾತಾಡ್ದೆ, ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡ್ದೆ, ರೂರಲ್ ಟೌನ್ ಇನ್ಸ್ಪೆಕ್ಟರ್ ಮಾತಾಡ್ದೆ. ಈ ರೀತಿಯಾದಂತ ದೌರ್ಜನ್ಯ ನಡೀತಿದೆ. ಪುರಸಭೆಯವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ವೈಯಕ್ತಿಕವಾಗಿ ಹನ್ನೊಂದನೇ ವಾರ್ಡ್ ಸಿದ್ದರಾಜ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಮ ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರು ಕಾಂತರಾಜ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನು ಉತ್ತರ ಇಲ್ಲ ಅದಕ್ಕೆ, ಗಮನನೇ ಹರಿಸ್ತಾ ಇಲ್ಲ ಪೊಲೀಸ್ನವರು. ಅದ್ರ ಬಗ್ಗೆ ಕ್ರಮನೇ ತಗೊಂಡಿಲ್ಲ.
ಏನ್ ಮಾಡ್ತಾ ಇದ್ದೀರಿ ಪೊಲೀಸ್ನವ್ರೆ? ಇದನ್ ಮಾಡ್ತಾ ಇಲ್ಲ ನೀವು. ನಾವು ಕಂಪ್ಲೇಂಟ್ ಕೊಟ್ಟಿದ್ನ ನಾನು ಶಾಸಕನಾಗಿ ಹಿಂಗ್ ನಡೀತಿದೆ ಅಂತ ಹೇಳಿ ನಾನು ಅವರೆಲ್ಲ ಫೋನ್ ಮಾಡಿದ್ದೀನಿ, ನಮ್ಮ ಸ್ನೇಹಿತರೆಲ್ಲ ನಮ್ಮ ಪಕ್ಷದ ಮುಖಂಡರು ಕೊಟ್ಟಿದ್ದಾರೆ. ನೀವು ಆ ಕೆಲಸ ಮಾಡ್ತಾ ಇಲ್ಲ, ಹುಡುಕ್ತಾ ಇಲ್ಲ. ಬೆಳಗ್ಗೆ ಎದ್ದೋಯ್ತೀರಿ, ಕುರಿಗಾಲಿಂದ ನಾಲ್ಕು ಜೀಪ್ ತಗೊಂಡ್ಬಂದು ಮಳವಳ್ಳಿ ಕೊಡ್ತೀರಿ, ಇನ್ನೆಲ್ಲ ಕೊಡ್ತೀರಿ, ಪೂಜೆಗೆ ಮೂರ್ ಜೀಪ್ ತಗೊಂಡೋಯ್ತೀರಿ, ಅಲ್ಲಿಂದ ಕೊಡ್ತೀರಿ. ಏನ್ ಮಾಡ್ಬಿಟ್ರೆ ಇನ್ನೇನ್ ಮಾಡ್ತಾ ಇದ್ದೀರಿ ಈ ತಾಲೂಕಿನಲ್ಲಿ ಪೊಲೀಸ್ನವರು ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಏನ್ ನಮ್ಮದೇ ಈ ರೀತಿ ದೌರ್ಜನ್ಯ ಆದ್ರೆ ನಮ್ಗೆ ಈ ರೀತಿ ದೌರ್ಜನ್ಯ, ಅನ್ನದಾನಿಯನ್ನ ಬಡವಣೆ ನಾನು ಅನ್ಕೊಂಡಿ ನಾನು ಇಟ್ಕೊಂಡಿದ್ದೀನ? ಪುರಸಭೆಯಲ್ಲಿ ರೆಜುಲೇಷನ್ ಆಗಿದೆ, ಎ ಸಿ ಅನುಮೋದನೆ ಮಾಡಿದ್ದಾರೆ, ಡಿ ಸಿ ಅನುಮೋದನೆ ಮಾಡಿದ್ದಾರೆ, ಸರ್ಕಾರದಿಂದ ಆದೇಶ ಆಗಿದೆ, ಆದೇಶ ಕಾಪಿ ಕೂಡ ಇದು ಪ್ರಿಂಟ್ ಮಾಡಿ ಸರ್ಕಾರದ ಆದೇಶ ಅದಾಗಿರೋದು ಏನೋ ಅನ್ನದಾನಿ ಆಶ್ರಯ ಬಡಾವಣೆ ಅಂತ ಆಗಿರೋದನ್ನ ಬೋರ್ಡ್ನ ನೀವು ಈ ರೀತಿ ದೌರ್ಜನ್ಯವಾಗಿ ನೀವು ಒಡ್ಸಾಕಿದ್ದೀರೋ, ನೀವು ಒಡ್ಸ್ ಒಡ್ಸಿ ಅಂತ ಹೇಳಿದ್ದೀರೋ, ಅಥವಾ ಅವರ ಒಡ್ಸಿದಾರ ಹೊಡೆದಿದಾರ? ಹೊಡೆದಿರೋ ವ್ಯಕ್ತಿ ಯಾರು ಅಥವಾ ಕುದ್ದಿರೋ ವ್ಯಕ್ತಿ ಯಾರು? ಯಾತಕ್ಕಾಗಿ ಕುದ್ದ? ಆ ನಾಮಫಲಕವನ್ನ ಯಾಕೆ ಹಂಗ್ ಮಾಡಿದ್ರು? ಇನ್ನೂ ಕಂಪ್ಲೇಂಟ್ ಕೊಟ್ಟಿದ್ದು ಉತ್ತರ ಇಲ್ಲ ಅದಕ್ಕೆ. ಯಾರು ಮಾಡಿದ್ದಾರೆ ಅಂತ ಹೇಳಿಲ್ಲ. ಒಬ್ಬ ಶಾಸಕನ್ಗೆ ಈ ಪರಿಸ್ಥಿತಿ ಆದ್ರೆ, ಒಬ್ಬ ಮಾಜಿ ಶಾಸಕನ್ಗೆ ನ್ಯಾಯ ಸಿಗ್ಲಿಲ್ಲ ಈ ತಾಲೂಕಿನಲ್ಲಿ ಇದ್ರೆ ಸಾಮಾನ್ಯ ಜನರ ಪಾಡೇನು? ಯಾವ್ದೋ ಒಂದು ಹೆಣ್ಮಗುದು ಪೋಕ್ಸೋ ಕಾಯ್ದೆ, ಹೈಸ್ಕೂಲ್ ಹೆಣ್ಮಗುದು ದೌರ್ಜನ್ಯ ನಡೀತದೆ, ಕಂಪ್ಲೇಂಟ್ ಕೊಟ್ರೆ ಎನ್ ಸಿ ಆರ್ ಕೊಟ್ಟು ಕಳಿಸ್ತಾರೆ ಅಲ್ಪು ಸ್ಟೇಷನ್ ಅಲ್ಲಿ. ಹತ್ತನೇ ಕ್ಲಾಸ್ ಹೆಣ್ಮಗಳಿಗೆ ದೌರ್ಜನ್ಯ ಆಗುತ್ತೆ ಅಂದ್ರೆ ಎನ್ ಸಿ ಆರ್ ಕೊಟ್ಟು ಕಳಿಸ್ತಾರೆ. ಕರೆದು ಬಲವಂತ ಮಾಡಿ ಅವ್ರಿಗೆ ಎದುರಿಸಿ ರಾಜಿ ಮಾಡಿಸ್ತಾರೆ. ಅದಕ್ಕೆ ಪೊಲೀಸ್ನವರು ಇನ್ವಾಲ್ವ್ ಆಗ್ತಾರೆ. ಏನ್ ನಡೀತಿದೆ ಮಳವಳ್ಳಿ ತಾಲೂಕಲ್ಲಿ ಅಂತೇಳಿ ನಮ್ಗಂತೂ ಯಾವ್ದಾದ್ರು ಚಿಕ್ಕ ಮುದ್ದತ್ತಿಯ ದೇವಸ್ಥಾನದ ಹತ್ರ ಸಾವಿರಾರು ಎಕರೆ ಹೊಡೆದವ್ರೆ, ಅದ್ಯಾರ ಇನ್ನೊಬ್ಬ ವ್ಯಕ್ತಿ ಮೇಲೆ ಒಂದು ಕಂಪ್ಲೇಂಟ್ ಆಯ್ತು, ಅಲ್ಲಿ ಮಾಧ್ಯಮದವರು ಅದನ್ನ ಬಿತ್ತರಿಸಿದ್ರೆ ಅವ್ರ ಮೇಲೆ ಕಂಪ್ಲೇಂಟ್, ಅವ್ರನ್ನ ಎದುರ್ಸೋದು ಬೆದರ್ಸೋದು.
ಸರ್ಕಾರನೇ.
ಸಾವಿರಾರು ಎಕರೆ ನುಂಗಾಡಿನ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿದ್ರೆ ನಾನೆಲ್ಲ ಬಿಡಿಸಿದ್ದೀನಿ ಅಂತ ಪತ್ರಿಕೆಯಲ್ಲಿ ಮಾಧ್ಯಮದವ್ರ ಹತ್ರ ಬರ್ಸ್ಕೊತಾನೆ. ನಾವು ಹೋರಾಟ ಮಾಡಿದ್ದೀವಿ, ನಿಮಗೆ ಗೊತ್ತು. ಇದನ್ನ ಬೆಳಕಿಗೆ ತಂದವ್ರೆ ನಾವು. ಈಗ ಮೊನ್ನೆ ಒಬ್ಬ ಅವ್ರ ಹಿಂಬಾಲಕ ಐದಾರು ಎಕರೆ ಜಮೀನ ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ, ಹತ್ತು ಎಕರೆ ಏಳು ಪಾಯಿಂಟ್ ಐದು ಅಂತ ಇರ್ಲಿ, ಏಳುವರೆ ಎಕರೆ ಎಂಟು ಎಕರೆನೆ. ಯಾರೋ ಮಾಧ್ಯಮದ ಸ್ನೇಹಿತರು ತೋರಿಸಿದ್ರೆ ಅವ್ರ ಮೇಲೆ ದೌರ್ಜನ್ಯ ಮಾಡಿಸ್ತಾರೆ. ಏನ್ ನಡೀತಿದೆ ಇಲ್ಲಿ? ಕದ್ದು ಮರಳು ಸಾಗಾಣಿಕೆ ಮಾಡ್ತಾ ಇದ್ದಾರೆ, ಕಲ್ಲು ಹೊಡಿತಿದ್ದಾರೆ. ನಾನು ಮಣ್ಣು ಹೊಡಿತಿದ್ದಾರೆ ಅಂದ್ರೆ ನಿಮ್ ಪಕ್ಕದವರ ಹೊಡಿತಾ ಇದ್ದಾರೆ ಅಂತ ಹೇಳಿ ನಮ್ಗೆ ಹೇಳ್ತಾರೆ ಯಾರೋ ಅವ್ರ ಹಿಂಬಾಲಕರು, ನಿಮ್ ಪಕ್ಕದಲ್ಲೇ ಕೂರಿಸ್ಕೊಂಡಿರೋ ಮಣ್ಣು ಹೊಡಿಯೋರು ಅಂತೇಳಿ ನಮ್ಮ ಮೇಲೆ ಹೇಳ್ತಾರೆ.
ಇಂಥ ವಾತಾವರಣವನ್ನ ಮಳವಳ್ಳಿ ತಾಲೂಕಿನಲ್ಲಿ ಸೃಷ್ಟಿ ಮಾಡಿದ್ದಾರೆ. ಹೀಗೆ ದೌರ್ಜನ್ಯ ಇಷ್ಟೊಂದು ಕೂಡ ನಡೀತಿತ್ತು. ಈಗ ನನ್ನ ಪಕ್ಕದಲ್ಲಿ ಮಣ್ಣೊಡಿಯವ್ರು ಕೂತ್ಕೊಂಡವ್ರು ಅಂತ ಕಂಪ್ಲೇಂಟ್ ಮಾಡೋರು, ಇವ್ರ ಜೊತೆಗೆ ಭೂಮಿ ಕಬಳಿಸಿರೋರೆಲ್ಲ ಕೂತ್ಕೊಂಡವ್ರಲ್ಲ, ಅದ್ರ ಬಗ್ಗೆ ಏನು ಇವ್ರಿಗೆ ನಾವು ಪ್ರಶ್ನೆ ಮಾಡಬೇಕು ಅಂತಕ್ಕಂಥದ್ದನ್ನ ಇವತ್ತು ಹೇಳ್ಬೇಕು. ಇಲ್ಲಿ ಸಂಪೂರ್ಣವಾಗಿ ಆಡಳಿತ ವ್ಯವಸ್ಥೆ ಕುಸಿದಿದೆ. ಒಬ್ಬ ವ್ಯಕ್ತಿಯನ್ನ ವೈಭವೀಕರಿಸ್ತಕ್ಕಂಥ ಕೆಲಸವನ್ನ ಅಧಿಕಾರಿಗಳಿಂದ ಹಿಡಿದು ಪೊಲೀಸ್ ಡಿಪಾರ್ಟ್ಮೆಂಟ್ ಹಿಡಿದು ಎಲ್ಲರೂ ಕೂಡ ಮಾಡ್ತಾರೆ. ನನ್ನ ಕಾರ್ಯಕರ್ತರು ಸಣ್ಣ ತಪ್ಪು ಮಾಡಿದ್ರೆ ಅವ್ರಿಗೆ ತಕ್ಷಣ ಎಫ್ I R ಮಾಡ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಯಾರಾದ್ರು ತಪ್ಪು ಮಾಡಿದ್ರೆ ಎನ್ ಸಿ ಆರ್ ಕೊಡ್ತಾರೆ. ನನ್ನ ಕಾರ್ಯಕರ್ತರ ಮೇಲೆ, ಜೆ ಡಿ ಎಸ್ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಅವ್ರನ್ನ ಎದುರಿಸ್ತಾರೆ, ಪೊಲೀಸ್ ಕಡೆಯಿಂದ ಎದುರಿಸಿ ಕರೆಸಿ ರಾಜಿ ಮಾಡಿಸ್ತಾರೆ. ಇಡೀ ತಾಲೂಕಿನಾದ್ಯಂತ ಎಲ್ಲರೂ ಮದ್ಯ ಮಾಡ್ತಾ ಇದ್ದಾರೆ, ಎಲ್ಲ ಊರಿನಲ್ಲೂ ಮದ್ಯ ಮಾಡ್ತಾ ಇದ್ದಾರೆ, ಎಲ್ಲ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಆ ಮದ್ಯ ಮಾರೋರ್ದು ಪಾರ್ಟಿ ಪಾರ್ಟಿಸಮ್, ಅವ್ನು ಕಾಂಗ್ರೆಸ್, ಬಿಜೆಪಿ ಅವರು, ಜೆ ಡಿ ಎಸ್ ಅವರು, ಸಿ ಪಿ ಎಂ ಅವರು, ಅವನ್ ಹಿಡಿಬೇಕು, ಇವನ್ ಹಿಡಿಬೇಕು, ಅವನ್ ಹಿಡಿಬೇಕು, ಅವನ್ ಬಿಟ್ಬಿಡ್ಬೇಕು. ಇದು ಈ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ರಾಜಕೀಯ. ಇಂಥ ಸಣ್ಣತನವನ್ನ ನೀವು ಬಿಡೋವರೆಗೂ ಈ ಸಮಾಜದಲ್ಲಿ ಸಾರ್ವಜನಿಕರಿಗೆ ನ್ಯಾಯ ಸಿಗಲ್ಲ. ಈ ತಾಲೂಕಿನಲ್ಲಿ ನಾವು ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ನಿಮ್ಮಿಂದ, ಮಾಡೋದು ಇಲ್ಲ. ನಿಮ್ ದೌರ್ಜನ್ಯ ಎಲ್ಲ ಗೊತ್ತಿದೆ ನಮ್ಗೆ. ನೀವೇನೇನು ಎದುರಿಸ್ತೀರಿ, ಯಾರು ಎದುರಿಸ್ತೀರಿ, ಏನ್ ದೌರ್ಜನ್ಯ ಮಾಡ್ತೀರಿ, ನಿಮ್ ಪೊಲೀಸ್ನವ್ರು ಬಿಟ್ಟು ಯಾರು ಎದುರಿಸ್ತಾ ಇದ್ರಿ ಅನ್ನೋದು ಗೊತ್ತಿದೆ. ಪೊಲೀಸ್ನವ್ರಿಗೆ ಎದುರ್ಕೊಂಡೇನು ಇಲ್ಲಿ ಕೂತಿಲ್ಲ ನಾವು. ನಮ್ಮ ಪಕ್ಷ ಅಥವಾ ನಮ್ಮ ಪಾರ್ಟಿ ನಾವು ರಾಜಕೀಯ ಮಾಡ್ತಿಲ್ಲ. ಪೊಲೀಸ್ ಅವ್ರಿಗೆ ಎದುರ ಪ್ರಶ್ನೆ ಇಲ್ಲ. ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ನಮ್ದು ಒಂದು ಹೋರಾಟ ಇದೆ, ಒಂದು ಪಕ್ಷ ಇದೆ, ನಾವು ಹೋರಾಟ ಮಾಡ್ತೀವಿ. ನೀವು ಪೊಲೀಸ್ನವ್ರು ಬಿಟ್ಟು ಎದುರಿಸಿದ್ರೆ ಇಲ್ಲಿ ಯಾರು ಎದುರ್ಕೊಳ್ಳೋದಿಲ್ಲ. ಕಾನೂನು ಇದೆ, ಕೋರ್ಟ್ ಇದೆ, ಜಡ್ಜ್ ಇದ್ದಾರೆ, ನ್ಯಾಯಾಧೀಶರಿದ್ದಾರೆ, ನ್ಯಾಯವಾದಿಗಳಿದ್ದಾರೆ. ನಾವು ನಮ್ದು ಹೋರಾಟ ವಿರೋಧ ಪಕ್ಷದಲ್ಲಿ ಏನ್ ಕೆಲಸ ಮಾಡೋದು ಹೋರಾಟ. ಏನಪ್ಪಾ ಅದ್ಯಾವ್ದೋ ನಿಮ್ ಪಕ್ಷದವ್ರೆ ಯಾವ್ದಪ್ಪ ಅದು ಟೋಲು ಟೋಲ್ ಪ್ರತಿಭಟನೆ ಮಾಡಿದ್ರಲ್ಲಪ್ಪ, ಏನು ಆಗ್ಲಿಲ್ಲ, ಸರ್ವಿಸ್ ರೋಡ್ ಆಗಿಲ್ಲ, ರೈತರಿಗೆ ಏನು ಅನುಕೂಲ ಆಯ್ತಾ ಇಲ್ಲ. ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಸ್ಥಳೀಯರೇ ದುಡ್ಡು ಕಟ್ಬಿಟ್ಟು ಹೋಯ್ತಾ ಇದಾರಲ್ಲ, ನಿಮ್ ಸ್ಟ್ರೈಕ್ ಏನಾಯ್ತು? ಕಣ್ಣು ಚೀಫ್ ಸೆಕ್ರೆಟರಿ ಹತ್ರ ಹೋಗಿ ನೀವು ನೀವೇನೇನ್ ಮಾಡಿದ್ರಿ, ಯಾಕಪ್ಪ ಸುಮ್ಮನಾದ್ರಿ? ದುಡ್ಡಿಗೆ ವಸೂಲಿ ಮಾಡ್ತಾರಲ್ಲ ಟೋಲಲ್ಲಿ, ಯಾಕೆ ಸುಮ್ಮನೆ ಆದ್ರಿ? ಅದರಿಂದ ನಮ್ಮ ರೈತರಿಗೆ ಅನುಕೂಲ ಆಗ್ಲಿ ಅನನುಕೂಲ ಆಗ್ತಾ ಇಲ್ವಾ ಸಾರ್ವಜನಿಕ ಮಳವಳ್ಳಿ ಅವ್ರಿಗೆ? ಮಳವಳ್ಳಿ ಅವ್ರಿಗೆ ಯಾಕೆ ಏನ್ ಪಾಸ್ ಕೊಟ್ಟಿದ್ದಿಲ್ಲ ರೈತರಿಗೆ?
ವಿತೌಟ್ ಟೋಲ್ ನ ನೀವು ಅವ್ರಿಗೆ ಬಿಡ್ತಾ ಇದ್ದೀರಾ? ಅಲ್ಲೆಲ್ಲ ನಮ್ಮೂರ್ ಜನಗಳದ್ದು ಜಮೀನ್ ಇಲ್ವಾ? ಟೋಲ್ ಮುಂದೆ ಜಮೀನ್ ಇಲ್ವಾ? ಜವನಗಳಲ್ಲಿ, ಸಿಂಸಾರಲ್ಲಿ, ತೋಪಲ್ಲಿ, ಶಿವನ್ ರೊಟ್ಟಿ ಕಟ್ಟಲ್ಲಿ, ಶಿವನ್ ಸಮುದ್ರದಲ್ಲಿ, ಜವನಗಳಲ್ಲಿ, ಬೆಳಕೋಡಲ್ಲಿ ಜಾಗ ಜಮೀನ್ ಇಲ್ವಾ? ದಿನ ದುಡ್ಡು ಕೊಟ್ಬಿಟ್ಟು ಹೋಗ್ಬೇಕಾ? ನೀವು ಸ್ಟ್ರೈಕ್ ಮಾಡ್ಸಿದ್ ಯಾಕಲ್ಲಿ? ಕಾಂಗ್ರೆಸ್ನವ್ರು ಬಿಟ್ಬಿಟ್ಟು ಕಾರ್ಯಕರ್ತರನ್ನ ಯಾವ ಉದ್ದೇಶದಿಂದ ಮಾಡ್ಸಿದ್ರಿ? ಇದ್ರ ಉದ್ದೇಶ ಏನು? ಏನಾಯ್ತು ಕೊನೆಗೆ? ಯಾಕ ಈಗ ಈಗ ನಿಮ್ಗೆ ನೀವು ಇನ್ನು ಸ್ಟ್ರೈಕ್ ಮುಗಿದ ಮೇಲೆ ತಕ್ಷಣ ಮಾಡ್ಬಿಟ್ರಾ? ಸರ್ವಿಸ್ ರೋಡ ಸರ್ವಿಸ್ ರೋಡ್ ಮಾಡ್ಬಿಟ್ರಾ? ಅದಕ್ಕೆ ಸುಮ್ಮನೆ ಆಗ್ಬಿಟ್ರ ನೀವು? ಯಾಕೆ ಕಣ್ಣಿಗೆ ಬೂದಿ ಎರಚ ಕೆಲಸ, ಮಂಕ್ ಬೂದಿ ಎರಚ ಕೆಲಸ ಮಾಡ್ತೀರಾ ಮಳವಳ್ಳಿ ಅವ್ರಿಗೆ? ಮಳವಳ್ಳಿ ಅವರು ಬಹಳ ಬುದ್ಧಿವಂತರಿದ್ದಾರೆ. ಇಂಥ ಡ್ರಾಮಾನೆಲ್ಲ ಬಿಟ್ಬಿಡಿ, ಜನಗಳ ಸೇವೆ ಮಾಡಿ. ನಾವು ಕೊರೋನಾದಲ್ಲಿ ಮೂರು ವರ್ಷ ನಮ್ಮ ಬದುಕನ್ನ ತ್ಯಾಗ ಮಾಡಿ, ಕುಟುಂಬ ತ್ಯಾಗ ಮಾಡಿ, ನಮ್ಮ ಆ ನಮ್ಮ ಉಸಿರನ್ನ ತ್ಯಾಗ ಮಾಡಿ ಇವತ್ತು ಈ ತಾಲೂಕಿನ ಜನಕ್ಕೆ ನಾವು ಜೀವದ ಜೀವ ಕೆಲಸ ಮಾಡಿದ್ವಿ. ಆ ತರ ಕೆಲಸ ಮಾಡ್ರಿ, ಜನಗಳು ಮೆಚ್ಚುವಂತ ಕೆಲಸ ಮಾಡಿ. ಅದು ಹೊರತುಪಡಿಸಿ ಏನು ಈಗ ಹನಿ ನೀರಾವರಿ ಏನಪ್ಪಾ ಅವ್ರು ಹೇಳಿದ್ದೆ ಬೆಳೆ ಹಾಕ್ಬೇಕಂತೆ, ಆಮೇಲೆ ಐನೂರು ಐನೂರು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ರ ಅವ್ರ ರೈತನ ಹತ್ರ. ಏನಪ್ಪಾ ಅಲ್ವಾ, ಬಿಜೆಪಿದವ್ರು ಹೇಳಿದ್ರು ಇಲ್ಲಿ ಐನೂರ ಎಪ್ಪತ್ತೈದು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದಾರೆ ಒಬ್ಬೊಬ್ಬ ರೈತನ ಹತ್ರ. ಅವ್ರು ಹೇಳಿದ ಬೆಳೆ ಹಾಕ್ಬೇಕಂತೆ. ಟ್ರಿಪ್ ಇಲ್ಲ ಅಲ್ಲಿ, ಟ್ರಿಪ್ಪೇ ಇಲ್ಲ. ಎಲ್ಲಿದೆ ಪೈಪು, ಟ್ರಿಪ್ ಪೈಪು? ನಾನಿದ್ದಾಗ ಅಟ್ಲೀಸ್ಟ್ ಒಂದ್ ತೊಂಬತ್ ಭಾಗ ಕೆಲಸನಾರು ಮುಗಿಸಿದ್ದೆ ನಾನು. ಯಾವ್ದೋ ಒಂದು ಟವರ್ ನಿಂದ ಉದ್ಘಾಟನೆ ಮಾಡ್ಲಿಕ್ಕೆ ಆಗಿಲ್ಲ ಅಷ್ಟೇ. ಎಲ್ಲಿದೆ ಅದು? ನೀವ್ ಏನ್ ಮಾಡ್ತೀರಿ ಬಿಜಾಪುರದಲ್ಲಿ? ದೌರ್ಜನ್ಯ ಮಾಡ್ತೀರಿ ರೈತರ ಮೇಲೆ, ಒಂದ್ ರೀತಿ ಇಂಡೈರೆಕ್ಟ್ ಆಗಿ ದೌರ್ಜನ್ಯ ಮಾಡ್ತೀರಿ. ನಾವ್ ಹೇಳಿದ್ದೆ ಆಗ್ಲಿ, ನಾವ್ ಹೇಳಿದ್ದೆ ಬೆಳಿಬೇಕು. ಐನೂರ ಎಪ್ಪತ್ತೈದು ರೂಪಾಯಿ ದುಡ್ಡನ್ನ ಪ್ರತಿ ರೈತರ ಹತ್ರ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ದುಡ್ಡನ್ನ. ಯಾಕೆ? ಕಾರಣ ಏನು? ನೀರ್ ಕೊಟ್ರಿ, ಅದೇನ್ ನಿಮ್ ಇಂಟೆನ್ಷನ್? ನೀರ್ ಕುಡಿ, ಅವ್ರು ಬೆಳಿತಾರ, ಏನ್ ಇಷ್ಟ ಆಯ್ತಂದ್ರೆ ಬೆಳ್ಕೊಳ್ಳಿ. ರೇಷ್ಮೆ ಬೆಳಿತಾರೋ, ತರಕಾರಿ ಬೆಳಿತಾರೋ, ಜೋಳ ಬೆಳಿತಾರೋ, ಭತ್ತ ಬೆಳಿತಾರೋ, ಏನ್ ಬೆಳಿತಾರೋ ಬೆಳಿಲಿ. ನೀವು ನೀರ್ ಕೊಡೋದು ಅಷ್ಟೇ ನಿಮ್ ಜವಾಬ್ದಾರಿ. ನಾವು ನೀರ್ ಕೊಡ್ತಾ ಇದೀವಿ, ನಾವ್ ಹೇಳಿದ ಬೆಳೆ ಬೆಳಿಬೇಕು ಅಂತ ನಾವು ಆದೇಶ ಮಾಡ್ತಿದ್ದೀವಿ ಏನ್ರಿ ರೈತರಿಗೆ? ಬಿಜಾಪುರದ ರೈತರಿಗೆ ನನ್ನ ಮನವಿ, ನನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಮನವಿ, ಈ ಐನೂರ ಎಪ್ಪತ್ತೈದು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದಾರಲ್ಲ, ಅದನ್ನ ಯಾರು ಕೂಡ ಕೊಡ್ಲಿಕ್ಕೆ ಹೋಗ್ಬೇಡಿ. ಇದೆಲ್ಲ ಮೋಸದ ಜಾಲ ನಡೀತಿದೆ. ಯಾರೋ ಒಬ್ಬನಿಗೆ ಲೀಸ್ ಕೊಡಕ್ಕೆ ಇದೆಲ್ಲ ಮುನ್ನಡೆ ನಡೀತಿದೆ. ಯಾವನೋ ಒಬ್ಬನಿಗೆ ಜಮೀನ್, ರೈತರ ಜಮೀನುಗಳನ್ನ ಲೀಸು ಕೊಟ್ಟು ಅವ್ರು ಮಾಡೋದು, ಅವ್ರು ಬೆಳೆದಿದ್ದು ಇವ್ರು ಕೊಡೋದು ಅಂತಕ್ಕಂಥ ಒಂದು ರೀತಿ ಮಾಡ್ತಾ ಇದ್ದಾರೆ ಅಲ್ವೇನ್ರಿ ಗಣೇಶ್ ಮಾಡ್ತಾ ಇದ್ದಾರೆ. ಬಿಜಿಪುರದ ರೈತರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಇವತ್ತೇನ್ ಸರ್ಕಾರ ಐನೂರ ತೊಂಬತ್ತು ಕೋಟಿ ವೆಚ್ಚ ಮಾಡಿದೆ, ಅದು ನಮ್ ದುಡ್ಡು, ಸಾರ್ವಜನಿಕರ ದುಡ್ಡು, ಯಾರ ದುಡ್ಡು ಅಲ್ಲ, ಅದು ಸಾರ್ವಜನಿಕರ ದುಡ್ಡು. ಅದು ಐನೂರ ತೊಂಬತ್ತು ಕೋಟಿ ರೂಪಾಯಿಂದು. ಅದು ಸರಿಯಾದ ರೀತಿಯಲ್ಲಿ ಈ ಡ್ರಿಪ್ ಇರಿಗೇಷನ್ ಸ್ಪ್ರಿಂಕ್ಲರ್ ಯೋಜನೆ ಏನಿದೆ ಅದು ಸರಿಯಾಗಿ ಆಗ್ಬೇಕು, ನನ್ನ ಒತ್ತಾಯ. ಅದು ಸರಿಯಾಗಿ ಆಗದ ಹೊರತು ರೈತರಿಗೆ ನೀವು ಬಲವಂತ ಮಾಡ್ಲಿಕ್ಕೆ ಯಾವುದೇ ನಿಮ್ಗೆ ಹಕ್ಕಿಲ್ಲ. ನೀವು ಅವ್ರ ಜಮೀನುಗಳಿಗೆ ಏನು, ಆಮೇಲೆ ನೀವು ಯಾರು ಕೊಟ್ಟಿದ್ದೀರ, ಯಾರು ಕೊಟ್ಟಿದ್ದೀರ? ಉದಾಹರಣೆಗೆ ನಮ್ಮ ಕಾಂಗ್ರೆಸ್ ಜಮೀನಿಗೆ ಇಲ್ಲ ಡ್ರಿಪ್ ಇರಿಗೇಷನ್. ಯಾಕಿಲ್ಲ? ನಮ್ಮ ಜೆ ಡಿ ಎಸ್ ಪಾರ್ಟಿ
ನಮ್ಮದು
ಇಲ್ಲಿ ನಮ್ಮ ಚಂದಳ್ಳಿ ಶ್ರೀಧರ್ ಸ್ವಾಮಿ ಕೊಟ್ಟವ್ರೆ ಅವ್ರಿಗೆ, ಅವನಿಗಿಲ್ಲ. ಯಾಕಿಲ್ಲ ಅಂದ್ರೆ ಜೆ ಡಿ ಎಸ್ ಅಂತ. ಯಾರ್ಯಾರು ಕಾಂಗ್ರೆಸ್ ಅಲ್ಲಿ ಅವರ ಯಾವ ಪಾರ್ಟಿನಲ್ಲಿ ಅವರು ಆರ್ ಟಿ ಸಿ ತಗೊಂಡು ಅವ್ರಿಗೆಲ್ಲ ಟ್ರಿಪ್ಪು, ಅವ್ರ ಜಮೀನಿಗೆ ನೀರು ಡ್ರಿಪ್ ಇರಿಗೇಷನ್. ಯಾರ್ಯಾರು ಕಾಂಗ್ರೆಸ್ ಇರಲ್ಲ ಅವ್ರ. ಈಗ ನಮ್ ಜಯರಾಜ್ ಜಯರಾಜನ್ ಹೊಲಕ್ಕಿಲ್ಲ, ಕೊಟ್ಟಿಲ್ಲ ಅವ್ನಿಗೆ ಡ್ರಿಪ್ ಇರಿಗೇಷನ್ ಕೊಟ್ಟಿದ್ದಾರೇನ್ರಿ? ಆ ವಯಸ್ಸಲ್ಲಿ ಹೇಳಿ ಅವ್ರು ಗೊತ್ತಾಗತ್ತೆ. ಹಿಂಗಂದ್ರೆ ತಲೆ ಅವ್ರ ಜಮೀನು ಕೊಟ್ಟಿಲ್ಲ, ಕಾರಣ ನನ್ನ ಜೊತೆಲಿ ಇದ್ದ ಅವನು. ಯಾರ್ಯಾರು ಜನತಾದಳದಲ್ಲಿ ಇದ್ರು ಅವ್ರು ಯಾರಿಗೂ ಇಲ್ಲ ಡ್ರಿಪ್ ಇರಿಗೇಷನ್. ಹಂಗಾರೆ ಏನಿದು ನಿಮ್ ತಾರತಮ್ಯ ಏನು? ಯಾವ ರೈತರು ಮಾಡ್ತಾ ಇದ್ದೀರಾ? ಬರೀ ಕಾಂಗ್ರೆಸ್ ರೈತರು. ಕುಮಾರಣ್ಣ ಸಾಲ ಮನ್ನಾ ಮಾಡಿದ್ರಲ್ಲ, ಬರೀ ಜೆ ಡಿ ಎಸ್ ಅವ್ರಿಗೆ ಅಂತ ಮಾಡಿದ್ರ? ಬರೀ ಜೆ ಡಿ ಎಸ್ಗೆ ಅಂತ ಮಾಡಿದ್ರ? ಕಾಂಗ್ರೆಸ್ ರೈತರು ಮನ್ನಾ ಆಗ್ಲಿಲ್ವಾ? ಬಿಜೆಪಿ ರೈತರು ಮನ್ನಾ ಆಗ್ಲಿಲ್ವಾ? ಸಿ ಪಿ ಎಂ ರೈತರು ಮನ್ನಾ ಆಗ್ಲಿಲ್ವಾ? ನೀವೆಂತ ಇಬ್ಬಗೆ ನೀತಿ ಮಾಡ್ತೀರಿ ಅಂದ್ರೆ ದ್ವೇಷದ ರಾಜಕಾರಣ ಮಾಡ್ತಿದ್ದೀರಲ್ರಿ ಶಾಸಕರೇ. ಜೆ ಡಿ ಎಸ್ ಅವ್ರಿಗೆ ಬಿಜೆಪಿ ಅವ್ರಿಗೆ ಹೊಲಕ್ಕಿಲ್ಲ ಡ್ರಿಪ್ಪು ನೀರಿಲ್ಲ, ಕಾಂಗ್ರೆಸ್ನವರು ಮಾತ್ರ ಡ್ರಿಪ್ಪು ನೀರು. ಇದು ಆ
ಕಾಂಗ್ರೆಸ್ ಪಾಸ್ ಭಾಗ್ಯ
ಆಮೇಲೆ ಯಾರ್ಯಾರು ಕಾಂಗ್ರೆಸ್ ಪಾರ್ಟಿಗೆ ಸೇರ್ಕೊತಾರೆ ಅವ್ರಿಗೆಲ್ಲ C L seven, M S L ಭಾಗ್ಯ, ಅವ್ರಿಗೆಲ್ಲ ಅಧಿಕಾರದ ಭಾಗ್ಯ, ಎಣ್ಣೆ ಭಾಗ್ಯ, ಬಾರ್ ಭಾಗ್ಯ, ಮಟನ್ ಅಂಗಡಿ ಭಾಗ್ಯ, ಗಾಂಜಾ ಅಂಗಡಿ ಭಾಗ್ಯ. ಕಾಂಗ್ರೆಸ್ ಯಾರು ಸೇರ್ಕೊತಾರೆ ಅವ್ರಿಗೆಲ್ಲ ಇದು ಭಾಗ್ಯ. ಬ್ಲಾಕ್ ಮೇಲ್ ಮಾಡೋದು ಅವ್ರನ್ನ ಸೇರ್ಕೊಡಿ, ಸಿ ಎಲ್ ಸೆವೆನ್ ಕೊಡಿಸ್ತೀವಿ, ನಿಮ್ಗೆ ಎಂ ಎಸ್ ಎಲ್ ಕೊಡಿಸ್ತೀವಿ.
ಪಾಪ ಬಾರ್ ಕೊಡ್ಸಕ್ಕೆ ಅವ್ರನ್ನ ಶಾಸಕರು ಮಾಡ್ತಿರೋದು ಹೊಸ ಹೊಸ ಬಾರ್. ಹೌದು, ನಾನು ಬಾರ್ ಮಾಲೀಕ. ಇಪ್ಪತ್ತೈದು ವರ್ಷದಿಂದ ನಾನು ಬಾರ್ ನಡೆಸ್ತಾ ಇದ್ದೀನಿ. ಇಪ್ಪತ್ತೈದು ವರ್ಷದಿಂದ ನಾನ್ ಬಾರ್ ಮಾಲೀಕ ಮೊದಲಿಂದ. ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಒಂದು ವ್ಯಾಪಾರ ಅದು, ಬಿಸ್ನೆಸ್. ನನ್ನ ಅವಧಿನಲ್ಲಿ ಯಾರಿಗೂ ಬಾರ್ ಕೊಡ್ಸಿಲ್ಲ. ನಾವು ಎಂ ಎಸ್ ಐ ಸರ್ಕಾರ ಕೊಟ್ಟಿದ್ದೆ, ನಾನು ಸರ್ಕಾರ ಭಾಗ್ಯ ಆಗಿರ್ಲಿಲ್ಲ. ನಾನು ಯಾರಿಗೂ ಕೊಡಬೇಡ ಅಂತ ಹೇಳಿ ಇವತ್ತೆಲ್ಲ ಎಲ್ಲಿ ಹೇಳ್ತಾರೆ ಅವರು, ಕಾರ್ಯಕರ್ತರು ಯಾರಿಗೆ ಹೇಳ್ತಾರೆ ಅವ್ರಿಗೆ ಎಂ ಎಸ್ ಐ, ಆಮೇಲೆ ಸಿ ಎನ್ ಸೆವೆನ್. ಇದು ನೀವು ನಡೆಸ್ತಾ ಇರೋ ಆಡಳಿತ. ಅಲ್ಲಿ ಧಮಕಿ ಹಾಕೋದು ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿ, ಜಿಲ್ಲೆ ಅಧಿಕಾರಿಗಳಿಗೆ, ಈ ತಾಲೂಕು ಅಧಿಕಾರಿಗಳಿಗೆ, ಏಯ್ ಜೆ ಡಿ ಎಸ್ ಅವ್ರು ಯಾರು ಬಂದ್ರೆ ಒಳಗೆ ಸೇರಿಸ್ಬಿಡಿ ಆಫೀಸ್ ಒಳಗೆ ಅಂತ ಆದೇಶ. ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರ ಹೋಗ್ಬೇಕಂತೆ ಆಫೀಸ್ಗಳಿಗೆ. ನಮ್ ಜೆ ಡಿ ಎಸ್ ಅವರು, ಬಿಜೆಪಿ ಅವರು ಯಾರು ಒಳಗಡೆ ಕಾಲಿಕ್ಕಂಗಿಲ್ಲ. ಅಧಿಕಾರಿಗಳಿಗೆ ಎದುರಿಸ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಯಾರು ಕಾಂಗ್ರೆಸ್ ಜೆ ಡಿ ಎಸ್ ಅವ್ರು ಬಂದ್ರೆ ನೀವು ಅಲ್ಲೇ ಇರಿ, ಅಲ್ಲೇ ಇರಿ, ಕೆಲಸ ಮಾಡ್ತೀವಿ, ಬರ್ಬೇಡಿ ಅಂತ ಹೇಳಿ. ಬಿಜೆಪಿ ಅವರು ಜೆ ಡಿ ಎಸ್. ಈ ವಾತಾವರಣ ಮಳವಳ್ಳಿ ತಾಲೂಕು ನಿರ್ಮಾಣ ಆಗಿದೆ. ಇದು ಬಹಳಷ್ಟು ದಿನ ನಡೆಯ.